Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಒಂದು ಸ್ವಂತ ಮನೆಯನ್ನು ತೆಗೆದುಕೊಳ್ಬೇಕನ್ನುವಂಥ ಒಂದು ಕನಸಿದೆಯೋ ಅವರೆಲ್ಲ ಒಂದು ನಾನು ಈ ಹೇಳುವಂಥ ಒಂದು ತಂತ್ರಸಾರವನ್ನು ಪ್ರತಿಯೊಬ್ಬರು ಮಾಡ್ಕೊಳ್ಳಿ. ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಸಿಟಿ ಆಗಿರ್ಬೋದು, ಹಳ್ಳಿ ಆಗಿರ್ಬೋದು, ನಮಗೆ ಇರೋದಕ್ಕೆ ಸ್ವಂತ ಮನೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯನೇ ಅಂತಲೇ ಹೇಳಬಹುದು. ಕೆಲವೊಂದು ಟೈಮಲ್ಲಿ ಯಾವ ರೀತಿ ಆಗಿಬಿಡುತ್ತೆ ಅಂತಂದರೆ, ಹುಟ್ಟಿದಾಗಿನಿಂದ ಸಾಯೋ ಗಂಟಕ್ಕೆ ಬಾಡಿಗೆ ಮನೆಯಲ್ಲೇ ಇದ್ದು ಬಾಡಿಗೆ ಮನೆಯಲ್ಲಿ ಸಾಯುವಂಥ ಪರಿಸ್ಥಿತಿಗಳು ಒಂದೊಂದು ಟೈಮಲ್ಲಿ ಒದಗಿ ಬಂದುಬಿಡುತ್ತೆ. ಪ್ರತಿಯೊಬ್ಬರು ಕೂಡ ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿಮಗೆ ಸ್ವಂತ ಮನೆ ಅನ್ನುವಂಥದ್ದು ಇಲ್ಲ ಅನ್ನುವಂಥವ್ರು ಕೂಡ ಸ್ವಂತ ಮನೆಯನ್ನು ಮಾಡ್ಕೊಳ್ತೀರಿ ಅಂತಲೇ ಹೇಳ್ತೀನಿ. ಬನ್ನಿ, ಇವಾಗ ಇದನ್ನು ಯಾವ ರೀತಿಯಾಗಿ ಸ್ವಂತ ಜಾಗ ಇರೋವಂಥವ್ರು ಮನೆ ಕಟ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿ ಸುಲಭವಾಗಿ ನಮಗೆ ದುಡ್ಡು ಅನ್ನುವಂಥದ್ದಾಗಿರ್ಬೋದು, ಟೈಮ್ ಅನ್ನೋವಂಥದ್ದು ಪ್ರತಿಯೊಂದು ನಮಗೆ ಯಾವ ರೀತಿಯಲ್ಲಿ ಒದಗಿ ಬರುತ್ತೆ ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ಒಂದು ಜಾಗನೇ ಇಲ್ಲ, ನಮಗೆ ಜಾಗ ಇದ್ರೇ ಅಲ್ವಾ ನಾವು ಮನೆ ಕಟ್ಕೊಳೋದಕ್ಕೆ ಆಗೋದು. ಜಾಗನೇ ಇಲ್ಲ, ನಾವು ಯಾವ ರೀತಿಯಾಗಿ ಮನೆ ಕಟ್ಕೊಳ್ಳೋದು ಮೇಡಮ್ ಅಂತ ಅಂಥವ್ರಿಗೆ ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಳಿ. ಮನೆ ಜಾಗ ತೆಗೆದುಕೊಳ್ಳೋದಕ್ಕೂ ಸಹ ಈ ತಂತ್ರಸಾರವನ್ನು ಮಾಡ್ಕೊಳ್ಳಿ. ಕಟ್ಟಿರುವಂಥ ಮನೆ ತೆಗೆದುಕೊಳ್ಬೇಕಂತ ಅಪೇಕ್ಷೆ ಇರುವಂಥವ್ರು ಕೂಡ ನೀವು ಈ ತಂತ್ರಸಾರವನ್ನು ಮಾಡ್ಕೊಳ್ಳಿ. ಮನೆ ಕಟ್ಟೋದಕ್ಕೆ ದುಡ್ಡಿದೆ ನಮ್ಮ ಹತ್ರಕ್ಕೆ, ಎಷ್ಟೋ ಜಾಗ ಇದೆ, ಮನೆ ಕಟ್ಟೋದಕ್ಕೆ ಟೈಮ್ ಆಗ್ತಾಯಿಲ್ಲ, ಏನೋ ಒಂದಕ್ಕೊಂದು ಅಡ್ಡಿ ಆತಂಕಗಳು ಬರ್ತಾಯಿದೆ ಅನ್ನೋ ಅಂಥವ್ರು ಕೂಡ ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಳಿ. ಈ ಒಂದು ತಂತ್ರಸಾರವನ್ನು ನಾವು ದೇವಸ್ಥಾನಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಯಾವುದರಿಂದ ಮಾಡ್ಕೊಳ್ಬೇಕು, ಹೇಗೆ ಮಾಡ್ಕೊಳ್ಬೇಕು, ಯಾವ ದಿನ ಮಾಡ್ಕೊಳ್ಬೇಕು, ಮತ್ತು ನಾನು ಕಳೆದ ವಿಡಿಯೋದಲ್ಲೂ ಕೂಡ ವರಾಹಿ ಅಮ್ಮನವರ ಒಂದು ಭೂಮಿಗೆ ಸಂಬಂಧಪಟ್ಟಿರುವಂಥ ಒಂದು ಮಂತ್ರವನ್ನು ಸಹ ಹಾಕಿದ್ದೆ. ಅದನ್ನು ಸಹ ನೀವು ಮಂತ್ರವನ್ನು ಪಠನೆ ಮಾಡ್ತಾ ಹೋಗಿ. ಮತ್ತು ಭೂವರಹನಾಥ ಸ್ವಾಮಿಯನ್ನು ಸಹ ನೀವು ಆರಾಧನೆಯನ್ನು ಮಾಡ್ಕೊಳ್ಬೇಕು. ಮತ್ತು ಭೂಮಿಗೆ ಯಾರಿಗೆಲ್ಲ ಒಂದು ಭೂಮಿ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ ಅನ್ನೋವಂಥವ್ರು ಭೂದೇವಿಯನ್ನು ಸಹ ನೀವು ಮನಸಾರೆ ಸ್ಮರಿಸಬೇಕು. ಭೂಮಿ ನಿಮಗೆಲ್ಲನ ಸ್ವಲ್ಪ ಜಾಗ ಸಿಕ್ಕಿದ್ರೂ ಕೂಡ ಆ ಒಂದು ನೆಲವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಭೂವರಾಹ ಸ್ವಾಮಿಯವರ ಒಂದು ಫೋಟೋವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಭೂವರಾಹ ಸ್ವಾಮಿಯ ಫೋಟೋ ಮತ್ತು ಈ ಒಂದು ವಿಷ್ಣುವಿಗೆ ಸಂಬಂಧಪಟ್ಟಿರೋ ಯಾವುದೇ ಒಂದು ದೇವಸ್ಥಾನಗಳಾಗಿರ್ಬೋದು, ವಿಷ್ಣುವಿನ ದೇವಸ್ಥಾನ, ವೆಂಕಟರಮಣ, ರಾಮ, ಕೃಷ್ಣ ಮತ್ತು ಭೂವರಹನಾಥ ಸ್ವಾಮಿ, ಯಾವುದೇ ಒಂದು ದೇವಸ್ಥಾನ ಆದ್ರೂ ನಡೆಯುತ್ತೆ. ಮತ್ತು ಕೃಷ್ಣನ ಒಂದು ದೇವಸ್ಥಾನ, ಕೃಷ್ಣನ ದೇವಸ್ಥಾನ ಇಲ್ಲ ಅಂತಂದರೆ ನಿಮಗೆ ಒಂದು ಗಣೇಶನ ದೇವಸ್ಥಾನ, ಗಣೇಶನ ದೇವಸ್ಥಾನಗಳಿರುತ್ತಲ್ವ, ಆ ಒಂದು ಗಣೇಶನ ದೇವಸ್ಥಾನ ಯಾವುದನ ಆಗಿರಬಹುದು. ಭೂವರಹನಾಥ ಸ್ವಾಮಿ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ, ವಿಷ್ಣುವಿಗೆ ಸಂಬಂಧಪಟ್ಟಿರೋ ಯಾವುದೇ ಒಂದು ದೇವಸ್ಥಾನಗಳಾಗಿರಬಹುದು. ಮೂಲ ನಮಗೆ ಗಣೇಶ ದೇವಸ್ಥಾನ. ಗಣೇಶ ದೇವಸ್ಥಾನಕ್ಕೆ ನಾವು ಏನನ್ನು ತೆಗೆದುಕೊಂಡು ಹೋಗಬೇಕು, ಯಾವ ರೀತಿಯಾಗಿ ತಂತ್ರಸಾರವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ.
ನಮಗೆ ಬಿಳಿ ಸಾಸಿವೆ ಯಾರಿಗೆಲ್ಲ ಗೊತ್ತೇ ಇರುತ್ತೆ ಬಿಳಿ ಸಾಸಿವೆ ಯಾವ ರೀತಿ ಇರುತ್ತೆ ಅಂಥೇಳಿ. ಮೊದಲಿಗೆ ಇದನ್ನು ಯಾವ ದಿನದಂದು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ಬಿಳಿ ಸಾಸಿವೆ ಯಾವ ಥರ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾವ ರೀತಿಯಾಗಿ ತಂತ್ರವನ್ನು ಸಹ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ, ನಿಮಗೆ ಸ್ವಂತ ಜಾಗ ಇದೆ, ಸ್ವಂತ ಜಾಗ ತೆಗೆದುಕೊಳ್ಬೇಕು ಅಂತೇಳಿ ಅಂದ್ಕೊಳ್ತಾ ಇರ್ತೀರಲ್ವ, ಖಾಲಿ ಸೈಟ್ ಇರುತ್ತವಲ್ಲ, ಅಲ್ಲಿ ವೈಟ್ ಸಾಸಿವೆ ನಮಗೆ ಎಲ್ಲಿ ಸಿಗುತ್ತೆ ಅಂದರೆ ಇದು ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ. ಮತ್ತು ಹೋಮಕ್ಕೆ ಸಿಗುತ್ತೆ, ಹೋಮಕ್ಕೆ ನಮಗೆ ಸಾಮಗ್ರಿಗಳನ್ನುವಂಥದ್ದು ಸಿಗುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ನೀವು ಬಿಳಿ ಸಾಸಿವೆ ಕೊಡಿ ಅಂತಂದರೆ 20 ರೂಪಾಯಿಗೆ ಸುಮಾರು ಒಂದಷ್ಟು ಸಾಸಿವೆಯನ್ನು ಅವರು ಕೊಡ್ತಾರೆ. ಗ್ರಂಥಿಗೆ ಅಂಗಡಿ, ಹೋಮದ ಅಂಗಡಿಗಳೆಲ್ಲ ಸಿಗುತ್ತೆ. ಮತ್ತು ದಿನಸಿ ಅಂಗಡಿ ನೋಡಿ, ಈ ರೀತಿಯಾಗಿ ಬಿಳೆ ಸಾಸಿವೆ ಇರುತ್ತೆ. ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಇರುತ್ತೆ. ಇದ್ರದ್ದು ತುಂಬ ಅಂದರೆ ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದ್ರ ಬಗ್ಗೆ ನಾನು ವೀಡಿಯೋಗಳನ್ನು ಮಾಡಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಸಾಸಿವೆನ ನಾನು ಕೈಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಸಾಸಿವೆನ ತೆಗೆದುಕೊಳ್ಬೇಕು. ನಿಮ್ಮ ಒಂದು ಸೈಟ್ ಇರುತ್ತಲ್ವಾ, 30-40 ಮತ್ತು 60-50, 50-20, 20 by 30 ಎಷ್ಟು ಹಣ ಇರಬಹುದು. ಪ್ರತಿ ಕಾರ್ನರ್ ಕಾರ್ನರ್ಗೂ ನಾನು ಇಲ್ಲಿದೇನು ತೋರಿಸ್ತಾ ಇದ್ದೀನಲ್ವ, ಈ ಒಂದೊಂದು ಮುಷ್ಟಿಯಷ್ಟು ಬಿಳೆ ಸಾಸಿವೆಯನ್ನು ಹಾಕ್ತಾ ಹೋಗಬೇಕು ನೀವು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ನೀವು ಮೂಲೆಗೆ, ಪ್ರತಿಯೊಂದು ಮೂಲೆಗೂ ನೀವು ಈ ರೀತಿಯಾಗಿ ಹಾಕಬೇಕು. ಅದು ಈ ವುಡ್ಡಾಗಿರೋದ್ರಿಂದ ಅದು ಹರಡ್ತಾ ಇದೆ, ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. 4 ಮೂಲೆಗೂ ನೀವು ಹಾಕಬೇಕು. ಹಾಕಿ ನೀವು ಯಾವ ವಾರ ಹಾಕಬೇಕಂದ್ರೆ ಭಾನುವಾರದೊತ್ತು, ಬುಧವಾರದೊತ್ತು, ವಾರದಲ್ಲಿ 2 ದಿನಗಳು ಮಾತ್ರ ಹಾಕಬೇಕು. ಯಾವಾಗಂದರೆ ಆವಾಗ ಹಾಕೋದಕ್ಕೆ ಹೋಗಬೇಡಿ. ಬಿಳೆ ಸಾಸಿವೆ ನಿಮ್ಮಲ್ಲಿ ಒಂದು ಭೂಮಿಯನ್ನು ಖರೀದಿ ಮಾಡುವಂಥ ಶಕ್ತಿಯನ್ನು ಕೊಡುತ್ತೆ. ನೋಡಿ, ಯಾರಿಗೆಲ್ಲ ಸೈಟೇ ಇಲ್ಲ, ನಮಗೆ ಒಂದು ಸ್ವಲ್ಪ ಕೂಡ ಜಾಗ ಇಲ್ಲ ಅನ್ನೋ ಅಂಥವ್ರು, ನಾನಿಲ್ಲಿ ಏನು ನಿಮಗೆ ತೋರಿಸ್ತಾ ಇದ್ದೀನೋ ಬಿಳೆ ಸಾಸಿವೆಯಿಂದ ಈ ರೀತಿಯಾಗಿ ಜಾಗ ಇಲ್ಲದೇ ಇರೋರಂಥವ್ರು, ನಾನಿಲ್ಲಿ ನಿಮಗೆ ವುಡ್ ಮೇಲೆ ತುಂಬ ಉಳ್ಳಾಡ್ತಾ ಇತ್ತು, ಹಾಗಾಗಿ ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಕ್ವಯರ್ ಬರಬೇಕು. ಸಾಸಿವೆ ಹಾಕಿರುವಂಥದ್ದು ಒಂದು 50 ರೂಪಾಯಿಗೆ ತೆಗೆದುಕೊಳ್ಬೇಕಿದ್ರೆ ನೀವು ಈ ಒಂದು ನಾನೇನು ದೇವಸ್ಥಾನಗಳನ್ನು ಹೇಳಿದ್ನಲ್ವ, ಅಲ್ಲಿ ಮಣ್ಣು ನೆಲ ಇರುತ್ತಲ್ವ, ಆ ನೆಲದ ಮೇಲೆ ನೀವು ಸ್ಕ್ವಯರ್ ಹಾಕಬೇಕು. ಚಿಕ್ಕ ಸ್ಕ್ವಯರ್, ದೊಡ್ಡ ಸ್ಕ್ವಯರ್, ಯಾವ ಸ್ಕ್ವಯರನ್ನು ಹಾಕಿ 4 ಮೂಲೆ ನೀಟಾಗಿ ಕಾಣಿಸ್ಬೇಕು. ಆ ರೀತಿಯಲ್ಲಿ ಈ ಒಂದು ದೇವಸ್ಥಾನಗಳಲ್ಲಿ ನೀವು ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ನನಗೂ ಭೂಮಿ ಖರೀದಿ ಮಾಡುವಂಥ ಯೋಗ ಕೊಡು ತಂದೆ, ಏನೇ ಒಂದು ಭೂಮಿಯ ಒಂದು ದೋಷಗಳಿದ್ರೂ ಕೂಡ ನಿವಾರಣೆಯನ್ನು ಮಾಡಿ ತಾಯಿ ಭೂದೇವಿ ನಮಗೂ ಕೂಡ ಒಲಿ, ನಮಗೂ ಒಂದು ಸ್ವಂತ ಮನೆಯನ್ನು ಖರೀದಿ ಮಾಡುವಂಥ ಶಕ್ತಿಯನ್ನು ಕೊಡು ಅಂತೇಳಿ ಆ ದೇವರ ಹತ್ರ ಕೇಳಿಕೊಂಡು, ಯಾವ್ದು ನಾನಿವಾಗ ಹೇಳಿರುವಂಥ ದೇವಸ್ಥಾನಗಳು ನಿಮ್ಗೆ ಯಾವುದು ಅವೈಲಬಲ್ ಇದೆಯೋ ಆ ಒಂದು ದೇವಸ್ಥಾನಕ್ಕೆ ಹೋಗಿ ಈ ರೀತಿಯಾಗಿ ಸ್ಕ್ವಯರ್ ಹಾಕಿ ಬರಬೇಕು. ಮನೆ ಇರೋವಂಥವ್ರು ಮನೆಯ ಔಟ್ಸೈಡ್ ಇರುತ್ತಲ್ವ, ಒಂದು ಸ್ಕ್ವೇರ್ ಫೀಟು ಒಂದು ಅಡಿ ಜಾಗವನ್ನು ಚೌಕಟ್ಟನ್ನು ಬಿಟ್ಟಿರ್ತಾರೆ. ಆ ಮೂಲೆ ಮೂಲೆಗೂ ನಿಮ್ಮ ಮನೆಯ 4 ಮೂಲೆಗೂ ಸಹ ನೀವು ಒಂದೊಂದು ಮುಷ್ಟಿಯಷ್ಟು ಚೆಲ್ಲಿಬಿಟ್ಟು ಬರಬೇಕು. ಮನೆಯಲ್ಲಿ ತುಂಬ ಜನ ಮನೆಯನ್ನು ಕಟ್ಟಿರ್ತಾರೆ, ವಾಸ ಮಾಡೋದಕ್ಕಾಗೋದಿಲ್ಲ, ಬೇರೆ ಬಾಡಿಗೆ ಮನೆಗೆ ಹೋಗ್ಬಿಟ್ಟಿರ್ತಾರೆ. ವಾಸ್ತು ದೋಷ ಸರಿ ಇಲ್ಲ, ನಮಗೆ ಅಲ್ಲಿ ಹೋದ್ಮೇಲೆ ಕಷ್ಟಗಳು ಬಂತು, ಅದು ಇದು ಅಂತೇಳಿ. ಅದೇನೇ ಇರಬಹುದು, ಬಿಳೆ ಸಾಸಿವೆಯನ್ನು ನೀವು ಕ್ರಮಬದ್ಧವಾಗಿ ಹಾಕ್ತಾ ಬಂದರೆ ತಿರ್ಗಾ ನಿಮಗೆ ಅಲ್ಲಿ ಏನೇ ಒಂದು ನೆಗೆಟಿವ್ ಎನರ್ಜಿ, ಏನೇ ಒಂದು ದುಷ್ಟತನ ಇದ್ದರೂ ಕೂಡ ಅದು ಹೋಗಲಾಡಿಸುತ್ತೆ. ಆ ಶಕ್ತಿ ಬಿಳೆ ಸಾಸಿವೆಗಿದೆ ಅಂತಲೇ ಹೇಳಬಹುದು. ಯಾರಿಗೆಲ್ಲ ಒಂದು ಸ್ವಂತ ಮನೆಯನ್ನು ಖರೀದಿ ಮಾಡಬೇಕನ್ನುವಂಥ ಆಸೆ ಇದೆಯೋ ಖಂಡಿತವಾಗ್ಲೂ ಈ ಒಂದು ತಂತ್ರಸಾರವನ್ನು ಮಾಡ್ಕೊಳ್ಳಿ. ವೈಟ್ ಸಾಸಿವೆ ತುಂಬ ಅಂದರೆ ತುಂಬ ಒಳ್ಳೆಯದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್.